ಮಾತನಾಡೋದಕ್ಕೆ Samanvaya Kashi ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Samanvaya Kashi ಅವರೇ, ನಗುಮುಖದ ಅಪ್ಪಟ ಕನ್ನಡ ನಿರೂಪಕಿ ನಟಿ ಅಪರ್ಣಾ ಅವರು ಬಾರದ ಲೋಕಕ್ಕೆ ತೆರಳಿದ್ದಾರೆ. ನಮ್ಮ Shivamogga ದ ನಿರೂಪಕರು ಕೂಡ ಆಗಿರುವಂತಹ ನೀವು ಅವರ ಜೊತೆ ಸಾಕಷ್ಟು ಕಾರ್ಯಕ್ರಮಗಳನ್ನ ನಿರ್ವಹಿಸಿದ್ದೀರಿ. ಅವರೊಂದಿಗೆ ನಿಮ್ಮ ಒಡನಾಟ ಹೇಗಿತ್ತು? ಅವರೊಂದಿಗೆ ನೀವು ಕಳೆದಂತಹ ಕ್ಷಣಗಳು ಹೇಗಿತ್ತು?
ನಮಸ್ಕಾರ. ಅಪ್ಪಟ ಕನ್ನಡದ ಅಸ್ಮಿತೆಯ ನಿರೂಪಕಿ ಅಪರ್ಣ ಅವರಿಲ್ಲ ಅಂತ ಹೇಳಿದ್ರೆ ದೊಡ್ಡ ಅದನ್ನ ಅರಗಿಸ್ಕೊಳ್ಳೋಕೆ ಕಷ್ಟ ಆಗ್ತಾ ಇದೆ. ಅವ್ರ ಜೊತೆಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಅದರಲ್ಲಿ ಬಹಳ ಮುಖ್ಯವಾಗಿ ಕನ್ನಡ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ಏನು ಕರ್ನಾಟಕ ಸರ್ಕಾರದಿಂದ ನಡೆಯುತ್ತೆ. 2 ವರ್ಷ ಕಂಟಿನ್ಯೂಸ್ ಆಗಿ ಅವ್ರ ಜೊತೆಗೆ ಒಂದು ನಿರೂಪಣೆ ಮಾಡುವಂತ ಅವಕಾಶ ಸಿಕ್ತು. ಬೇರೆ ಬೇರೆ ಭಾವಗೀತೆಗಳ ಕಾರ್ಯಕ್ರಮ ಕೂಡ ಮಾಡಿದ್ದೀನಿ ಅವ್ರ ಜೊತೆಗೆ ಕಾರ್ಯಕ್ರಮವನ್ನ. ತುಂಬಾ ಆಪ್ತವಾಗಿ ಹೊಸ ನಿರೂಪಕರಿಗೆ ಬೆಂಬಲವಾಗಿ ನಿಲ್ಲುವ ಮತ್ತೆ ನಮ್ಮ ತಯಾರಿಗೆ ಬೇಕಾದಷ್ಟು ಸಹಕಾರವನ್ನು ನೀಡುವ ಬಹಳ ಮೃದು ಸ್ವಭಾವದ ಅಪರ್ಣ ಸಾಕಷ್ಟು ಹೊಸ ಪೀಳಿಗೆ ಕಲಿಸುವ ಹಂತದಲ್ಲಿದ್ರು. ಬಹಳವಾಗಿ ಬದುಕನ್ನ ಕಂಡು ನೋಡಿದ್ರು, ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ಯಾವ ಅಹಂಕಾರವೂ ಕೂಡ ಇಲ್ದೇನೆ ನಮ್ಮಂತ ಹೊಸಬ್ರ ಜೊತೆಗೂ ಕೂಡ ತುಂಬಾ ಅನ್ಯೂನ್ಯವಾಗಿ ಅವರು ಬದುಕ್ತಾ ಇದ್ರು. ಎಲ್ಲಾ ಕಾರ್ಯಕ್ರಮವನ್ನು ಕಟ್ಟುವ ನಿಟ್ಟಿನಲ್ಲಿ ನಿರೂಪಣೆ ಬಹಳ ದೊಡ್ಡ ಪಾತ್ರವನ್ನು ವಹಿಸುತ್ತೆ. ಆ ನಿರೂಪಣೆಯನ್ನ ಮಾಡುವ ಅವರ ಶೈಲಿಯನ್ನ ನಾನು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಸೇರಿಸ್ಕೊಂಡಿದ್ದೀನಿ. ಅದನ್ನ ನನ್ನ ನಿರೂಪಣೆಯ ಶೈಲಿಯನ್ನು ಕೂಡ. ನನ್ಗೆ ಚೈಲ್ಡ್ಹುಡ್ ಇಂದಲೂ ಕೂಡ ಅವರು ದೊಡ್ಡ ಏನೋ ಕನಸು, ಅವ್ರ ಜೊತೆಗೆ ಒಂದು ನಿರೂಪಣೆಯನ್ನ ಮಾಡಬೇಕು ಅನ್ನೋದು. ನಾನು 85, 86ನೇ ಇಸ್ವಿಲಿ ದೂರದರ್ಶನದ ಚಂದನ ಕಾರ್ಯಕ್ರಮದಲ್ಲಿ ನ್ಯೂಸ್ ರೀಡರ್ ಆಗಿ ಅವ್ರು ಬರ್ತಾ ಇದ್ರು.
ಹಲೋ,
ಹಲೋ, ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ, ಹೇಳಿ.
ಈ ಎಲ್ಲವೂ ಸಾಧ್ಯವಾಯ್ತು ಅಪರ್ಣ ಅನ್ನುವಂತಹ ದೊಡ್ಡ ಅದ್ಭುತವಾದ ಕನ್ನಡದ ನಿರೂಪಕಿ ಪ್ರತಿಭೆ ಈ ಕನ್ನಡ ನಾಡಿನ ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ಒಂದು ದೊಡ್ಡ ಕೊಂಡಿಯಾಗಿ ಬದುಕಿದ್ದನ್ನು ನೋಡಿದ್ದೇವೆ. ಬಹಳ ಅದ್ಭುತವಾದ ಬದುಕು, ಒಳ್ಳೆಯ ಮಾರ್ಗದರ್ಶಕರು, ಕನ್ನಡದ ಅಸ್ಮಿತೆಗೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರಿಲ್ಲದೆ ಕನ್ನಡದ ಅಥವಾ ಕರ್ನಾಟಕದ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಅಪರ್ಣ ಅದ್ಭುತವಾದ ಪ್ರತಿಭೆ, ಅದ್ರ ಜೊತೆಗೆ ಬಹಳ ಒಳ್ಳೆಯ ಮನುಷ್ಯತ್ವ, ಮಾನವೀಯತೆ ಇರುವಂತಹ ಬಹಳ ಅಪರೂಪದ ವ್ಯಕ್ತಿ ಅಪರ್ಣ ಅವರು. ಅವ್ರ ಜೊತೆಗೆ ಒಂದಿಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದೀನಿ, ಸಮಯವನ್ನ ಕಳೆದಿದ್ದೀವಿ. ಬಹಳ ಅದ್ಭುತವಾದ ತಯಾರಿಯನ್ನ ಪ್ರತಿ ಕಾರ್ಯಕ್ರಮಕ್ಕೂ ಮಾಡಿಕೊಳ್ತಾ ಇದ್ದಂತ ನಿರೂಪಕಿ.
ಹಾಗೆ ನಿರೂಪಣೆ ಮಾತ್ರ ಅಲ್ಲ, ಸಿನಿಮಾ ಕಿರುತೆರೆಯಲ್ಲೂ ಕೂಡ ಇವರು ಮಿಂಚಿದ್ರು. ಸೃಜನಾಶೀಲ ಹಾಗೂ ಪ್ರತಿಭಾವಂತ ವ್ಯಕ್ತಿತ್ವ ಇವರದು. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಸಿನಿಮಾಗಳನ್ನು ಕೂಡ ನಾವು ಸಣ್ಣವರಿದ್ದಾಗಿಂದ ನೋಡ್ತಾ ಬಂದಿದ್ದೀವಿ. ಆಮೇಲೆ ಇತ್ತೀಚೆಗೆ ಮಜಾ ಟಾಕೀಸ್ ಮೂಲಕ ಮತ್ತೆ ಅವರು ಮನೆ ಮನೆಗೆ ತಲುಪಿದ್ದನ್ನ ನೋಡಿದ್ವಿ. ಅಷ್ಟು ಅದ್ಭುತವಾದ ಕಾಮಿಡಿಯಲ್ಲೂ ಕೂಡ ಅವರನ್ನು ತೊಡಗಿಸಿಕೊಳ್ಳಬಲ್ಲರು ಅನ್ನೋದು, ಜೊತೆಗೆ ಕನ್ನಡದ ಭಾಷೆಯ ಅಗಾಧವಾದಂತ ಒಂದು ಏನು ಕಂಟ್ರೋಲ್, ಅವ್ರ ಭಾಷೆಯ ಮೇಲಿದ್ದಂತ ಕಂಟ್ರೋಲು, ಹೊಸ ಹೊಸ ಪದಗಳನ್ನ ಪ್ರಯೋಗ ಮಾಡುವಂಥದ್ದು, ಇವೆಲ್ಲವೂ ಕೂಡ ನೋಡಿದ್ದೇವೆ. ಬರೀ ಒಬ್ಬ ವ್ಯಕ್ತಿ ಇಷ್ಟೆಲ್ಲವನ್ನೂ ಕೂಡ ಮಾಡ್ಲಿಕ್ಕೆ ಸಾಧ್ಯನಾ ಅಂತ. ಮಧ್ಯಮ ವರ್ಗದ ಕುಟುಂಬದಿಂದ ಬಂದಂತ ವ್ಯಕ್ತಿ, ಮೂಲತಃ ಅವ್ರು ಗೋವಾ ಅಲ್ಲೆಲ್ಲ ಇದ್ದು ಬಂದವರು, ಅವರ ತಂದೆ ಅಲ್ಲಿದ್ದವರು. ಅದಾದ ನಂತರದಲ್ಲಿ ಅವರು ಕರ್ನಾಟಕಕ್ಕೆ ಬಂದು ಕರ್ನಾಟಕದಲ್ಲಿ ತಮ್ಮ ಬೆಳವಣಿಗೆಯನ್ನ ಪುಟ್ಟಣ್ಣ ಕಣಗಾಲ್ ಅವರನ್ನ ಗುರುತಿಸ್ತಾರೆ. ಅದಾದ ನಂತರ ಸಿನಿಮಾಕ್ ಬರ್ತಾರೆ. ಸಿನಿಮಾ ಆದ್ಮೇಲೆ ದೂರದರ್ಶನದ ಚಂದನವಾಹಿನಿ ಗುರುತಿಸುತ್ತೆ, ವಾರ್ತಾ ವಾಚಕಿ ಆಗ್ತಾರೆ. ಆಮೇಲೆ ಕನ್ನಡದ ಶ್ರೋತೃಗಳಿಗೆ ಆಕಾಶವಾಣಿ ಮೂಲಕ ಅವರ ಧ್ವನಿಯ ಮೂಲಕ ನಾವು ಶ್ರೋತೃಗಳಾಗಿ ಕೇಳಿದ್ದೇವೆ. ಹೀಗೆ ಒಂದೊಂದು ಹಂತಕ್ಕೆ ಅವರು ಬೆಳವಣಿಗೆಯನ್ನ ಕಂಡ್ರು. ಬಹಳ ಚಿಕ್ಕ ವಯಸ್ಸಿಗೆ ಅವರು ಈ ಬಣ್ಣದ ಲೋಕಕ್ಕೆ ಬರ್ತಾರೆ. ಆದ್ರೂ ಕೂಡ ಯಾವ ಅಹಂಕಾರವೂ ಇಲ್ಲದೆ ಅಷ್ಟು ಎತ್ತರಕ್ಕೆ ಬೆಳೆದ್ರು. ಎಷ್ಟು ಎತ್ತರ ಸೂರ್ಯ ಬೆಳಿತಾನೋ ಅಷ್ಟು ಚಿಕ್ಕದಾಗಿರ್ತಾನೆ ಅನ್ನೋ ಥರದಲ್ಲಿ ಇವರು ಎಷ್ಟು ಏರಿದರೂ ಹಿರಿಯರಾಗಿ ಇದ್ದು ನಮ್ಮಂತ ಸಣ್ಣ ಸಣ್ಣ ಹೊಸ ಕಲಾವಿದರಿಗೆ, ಹೊಸ ನಿರೂಪಕರಿಗೆ ಬೆಂಬಲವಾಗಿ ನಿಂತಿದ್ರು. ಮಲ್ಟಿ ಟ್ಯಾಲೆಂಟೆಡ್ ವ್ಯಕ್ತಿ ಆದ್ರೂ ಕೂಡ ಯಾವ ಅಹಂಕಾರವೂ ಇರಲಿಲ್ಲ. ಬಹಳ ಸರಳವಾಗಿ ಬದುಕನ್ನ ಕಂಡುಕೊಂಡಿದ್ರು ಅವರು. ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ ತುಂಬಾ ಸರಳವಾಗಿರ್ತಿದ್ರು. ಸರಿಸುಮಾರು ಈ 30 ವರ್ಷಗಳ ಸುದೀರ್ಘವಾದ ಒಂದು ಬದುಕು ಅವ್ರದ್ದು ನಿರೂಪಣೆಯಲ್ಲಿ, 30-35 ವರ್ಷಗಳು. ಅವರು ಮತ್ತೆ ಶಂಕರ್ ಪ್ರಕಾಶ್ ಅವರ ಜೋಡಿ ನಾವು ಯಾವಾಗ್ಲೂ ಕೂಡ ನೋಡ್ತಿದ್ವಿ. ಇವತ್ತು ಅವ್ರಿಲ್ಲದೆ ನಾವು ಈ ಮುಂದಿನ ಕಾರ್ಯಕ್ರಮಗಳನ್ನು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. Shivamogga ದಲ್ಲೂ ಕೂಡ ಸಾಕಷ್ಟು ಕಾರ್ಯಕ್ರಮಗಳನ್ನು ಅವರು ಮಾಡಿದ್ದಾರೆ. ಇತ್ತೀಚೆಗೆ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ವಿಮಾನ ನಿಲ್ದಾಣದ ಉದ್ಘಾಟನೆಯನ್ನು ಮಾಡಿದಾಗ್ಲೂ ಕೂಡ ಬಂದಿದ್ರು. ಆ ಬಂದಾಗ ನನಗೆ ಫೋನ್ ಮಾಡಿ ಮಾತಾಡಿದ್ರು, ಹೇಗಿದ್ದೀರಾ ಏನು ಅಂತ. ಅಲ್ಲಲ್ಲಿಗೆ ಹೋದಾಗ ಅಲ್ಲಲ್ಲಿಯ ಸ್ಥಳೀಯ ಕಲಾವಿದರು ಯಾರಿರ್ತಾರೆ ಅವ್ರ ಜೊತೆಗೆ ಒಂದು ಒಡನಾಟವನ್ನ ಇಟ್ಕೊಂಡಿದ್ರು. ಒಂದು ಅಸೋಸಿಯೇಷನ್ ಕೂಡ ಮಾಡಬೇಕು, ಈ ತರದ್ದೆಲ್ಲ ಯೋಚನೆಗಳು ಅವರದ್ದು ನಡೆದಿತ್ತು. ನಿರೂಪಕರಿಗೆ ತರಬೇತಿಯನ್ನ ಕೊಡುವಂಥದ್ದು, ಅವರಿಗೆ ಕಾರ್ಯಾಗಾರಗಳನ್ನು ಮಾಡಬೇಕು, ಒಂದು ಸಂಘಟನೆಯನ್ನ ಮಾಡಬೇಕು, ಈ ಮೂಲಕ ಹೊಸ ಪ್ರತಿಭೆಗಳನ್ನು ಹೊರಗಡೆ ತರಬೇಕು ಅನ್ನೋಂತ ಒಂದಿಷ್ಟು ಕನಸುಗಳನ್ನು ಹೊತ್ತಿದ್ರು. ಸಿನಿಮಾ ರಂಗ, ದೂರದರ್ಶನ, ನಟಿ, ಈ ಎಲ್ಲದಕ್ಕಿಂತಲೂ ಮಿಗಿಲಾಗಿ ಒಬ್ಬ ಒಳ್ಳೆಯ ಮನುಷ್ಯತ್ವ ಇರುವಂತ ಬಹಳ ಅಪರೂಪದ ವ್ಯಕ್ತಿ ಅಪರ್ಣ ಅವರನ್ನ ನಾವು ಕಳ್ಕೊಂಡಿದ್ದೇವೆ. ಕನ್ನಡ ನಾಡು ಕಳ್ಕೊಂಡಿದೆ ಇವತ್ತು. ಬಹಳ ದುಃಖ ಆಗಿದೆ ನಮಗೆ. ನಿನ್ನೆ ಈ ಸುದ್ದಿ ಕೇಳಿದಾಗ ಅದನ್ನ ಅರಗಿಸ್ಕೊಳ್ಳೋಕ್ಕೂ ಸಾಧ್ಯ ಆಗಿಲ್ಲ ನಮ್ಗೆ. ಇದೇನಪ್ಪ ಇಂಥ ಶಾಕಿಂಗ್ ನ್ಯೂಸ್ ಇದು, ಸುಳ್ಳೋ ಸತ್ಯನೋ ಅಂತ ನಾವು ತಿಳ್ಕೊಳ್ಳೋಕೆ ಸಾಕಷ್ಟು ಪ್ರಯತ್ನ ಮಾಡಿದ್ವಿ. ಬೆಂಗಳೂರು ತುಂಬಾ ಹತ್ತಿರದ ಸ್ನೇಹಿತರಿಗೆಲ್ಲ ಫೋನ್ ಮಾಡಿ ಕೇಳ್ಕೊಂಡು ಆಮೇಲೆ ಕನ್ಫರ್ಮೇಶನ್ ಆದ್ಮೇಲೆ ನಮಗೆ ಇನ್ನೂ ಅದು ಅರಗಿಸ್ಕೊಳಕ್ ಆಗ್ತಾ ಇಲ್ಲ. ಅಪರ್ಣ ಇನ್ನಿಲ್ಲ ಅನ್ನೋದೇ ಒಂದು ದೊಡ್ಡ ಕನ್ನಡಕ್ಕೆ, ಕನ್ನಡ ನಾಡಿಗೆ, ಕರ್ನಾಟಕಕ್ಕೆ, ಈ ಭಾಷೆಗೆ ಒಂದು ದೊಡ್ಡ ನಷ್ಟ ಅಂತ ಹೇಳಿ ನಾನು ಭಾವಿಸ್ತೇನೆ.
ಕನ್ನಡ ಮೀಡಿಯಂ ಜೊತೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು, ನಮಸ್ತೆ.